ರೇವಣಸಿದ್ಧ ಶಿವಾಚಾರ್ಯ ಸ್ವಾಮೀಜಿಯವರ ಸರ್ವಾಧ್ಯಕ್ಷತೆಯಲ್ಲಿ ಒಂದು ದಿನದ ಸಮ್ಮೇಳನ ನಡೆಯಲಿಕ್ಕಿದೆ. ಇದಕ್ಕೂ ಮೊದಲು ನಾನು ಒಂದು ವಿಶೇಷ ಒಂದು ಏನು ಹೇಳಬೇಕಂದ್ರೆ, ನಮಗೆ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ಆದರೂ ಕೂಡ ನಾವೀಗ ಹದಿಮೂರು ರಾಜ್ಯ ಮಟ್ಟದ ಸಮ್ಮೇಳನಗಳನ್ನು ಮಾಡಿದ್ದೀವಿ, ಅಂತಾರಾಜ್ಯ ಸಮ್ಮೇಳನಗಳನ್ನು ಮಾಡಿದ್ದೀವಿ ಮತ್ತು ವಿಶೇಷವಾಗಿ ಎರಡು ಒಂದು ಶಿಕ್ಷಕ ಸಾಹಿತಿಗಳ ಸಮ್ಮೇಳನವನ್ನು ಮಾಡ್ತಾ ಇದ್ದೀವಿ, ಅದು ಏಳು ಸಮ್ಮೇಳನ ಆಗಿದೆ. ಮತ್ತು ಲೇಖಕಿಯರ ಸಮ್ಮೇಳನವನ್ನು ಮಾಡ್ತೀವಿ, ಅದು ಏಳಾಗಿದೆ ರಾಜ್ಯ ಮಟ್ಟದಲ್ಲಿ. ಆನಂತರ ಇನ್ನೊಂದು ವಿಶೇಷ ಅಂದರೆ, ಸರ್ವ ರಾಜ್ಯ ಮಟ್ಟದ ಸಮ್ಮೇಳನದ ಸರ್ವಾಧ್ಯಕ್ಷರ ಆಯ್ಕೆ ಮಾಡುವಾಗ ನಾವು ಸಾಹಿತಿ ಸ್ವಾಮಿಗಳನ್ನು ಮಾತ್ರ ಗುರುತಿಸಿ ಅಂಥವ್ರಿಗೆ ಆದ್ಯತೆ ಕೊಡ್ತೀವಿ. ನಾವು ಇದುವರೆಗೂ ಹದಿಮೂರು ಸಮ್ಮೇಳನ ಆದರೂ ಕೂಡ ಎಲ್ಲರೂ ಸ್ವಾಮಿಗಳೇ. ಫಸ್ಟ್ ಅಥಣಿ ವಿಷಯ ಅಥಣಿ ಮಠದ ಸ್ವಾಮೀಜಿಯವರಾಗಿದ್ದರು. ಆನಂತರ ಮುಂಡರಗಿಯವರಾದರು, ನಾಲ್ವಾರದವರಾದರು, ಪಂಡಿತಾರಾಧ್ಯವರಾದರು. ಹೀಗೆ ಹದಿಮೂರು ಜನ. ಈಗ ಹದಿ ಲಾಸ್ಟ್ ಸಿರ್ಸಿ ಸಮ್ಮೇಳನ ಆದಾಗ ಇವರಾಗಿದ್ದರು. ಈಗ ಇವರ ಆತಿಥ್ಯದಲ್ಲಿ ಸರಸ್ವತಿ ಸ್ವಾಮಿಗಳಾಗ್ತಾರೆ. ಮುಂದಿನ ಸಮ್ಮೇಳನ ಅವರ ಆತಿಥ್ಯದಲ್ಲಿ ಆಗ್ತದೆ. ನಾನು ಸ್ವಾಮಿಗಳಿಗೆ ಯಾಕೆ ಆರಿಸಿಕೊಂಡೆ ಅನ್ನೋದಂದ್ರೆ, ಬಹಳಷ್ಟು ಜನ ಸಾಹಿತಿ ಸ್ವಾಮಿಗಳನ್ನು ಸಾಹಿತ್ಯ ಪರಿಷತ್ತಾಗಲಿ ಅಕಾಡೆಮಿಗಳಾಗಲಿ ಗುರುತಿಸಿದ್ದಿಲ್ಲ. ಅದಕ್ಕೆ ಅವ್ರಿಗೂ ಒಂದು ಆದ್ಯತೆ ಕೊಟ್ಟಂಗಾಯ್ತು. ಈಗ ನಾನು ಹದಿಮೂರು ವರ್ಷದಲ್ಲಿ ಮಾಡ್ಬೇಕಂದ್ರೆ ಬಹಳಷ್ಟು ಜನ ಸ್ವಾಮಿಗಳಿಗೆ, ಅಥಣಿ ಮಠದ ಸ್ವಾಮಿಗಳು ಇಂಟರ್ನ್ಯಾಷನಲ್ ಲೆವೆಲ್ ಹೋಗಿ ಪುಸ್ತಕಗಳನ್ನು ಬರೆದು ಫೇಮಸ್ ಆದರು. ಹಂಗೆ ಎಲೆ ಮರೆಯಲ್ಲಿ ಇರುವಂಥ ಸ್ವಾಮಿಗಳಿಗೆ ಗುರುತಿಸಿ ಆ ಒಂದು ಕೆಲಸವನ್ನು ಮಾಡಿದ್ವಿ. ಅದರಲ್ಲಿ ನನ್ನ ಪರಿಷತ್ತಿನ ಒಂದು ಸ್ವಾರ್ಥನೂ ಅದ. ನೀವು ಹೋದ ಸಲ ಸಿರ್ಸಿ ಸಮ್ಮೇಳನಕ್ಕೆ ಶ್ರೀಗಳಿಗೆ ನಾನು ಸರ್ವಾಧ್ಯಕ್ಷ ಮಾಡಿಸಿ ಮುಂದಿನ ಸಮ್ಮೇಳನ ನಿಮ್ಮ ಮಠದಾಗ ಮಾಡಿಕೊಡ್ರಿ ಅಂತ ಕೇಳಿಕೊಂಡಾಗ, ಇದೇ ರೀತಿ ಈಗ ನನ್ನ ಹದಿಮೂರು ಸಮ್ಮೇಳನ ಇದೆ. ಈ ಸಲ ಯಾರು ಸರ್ವಾಧ್ಯಕ್ಷರಾಗಿರ್ತಾರೆ ಮುಂದಿನ ಸಮ್ಮೇಳನ ಅವ್ರು ಮಾಡ್ಕೊಳ್ಳೋ ಜವಾಬ್ದಾರಿ ಇರ್ತದೆ. ಅಂದರೆ ನಮಗೇನು ಯಾವುದು ಟಿ ಎ ಡಿ ಎ ಯಾವುದೂ ಇಲ್ಲ. ಎಲ್ಲ ನಮ್ಮ ಇಪ್ಪತ್ತೈದು ಜಿಲ್ಲೆಗಳಿಂದ ಬರುವಂಥ ಬರಹಗಾರರು ಅವರ ಸ್ವಂತ ಖರ್ಚಿನಿಂದ ಬರ್ತಾರೆ. ಒಂದು ಊಟ, ವಸತಿ, ವೇದಿಕೆ ಇಷ್ಟೇ ನಾವು ಕೊಡೋದು. ಅದನ್ನು ಮಠದವ್ರು ಮಾಡ್ಕೊಂಡು ಬರ್ತಾರೆ. ಈ ರೀತಿ ನಮ್ಮದು ಹದಿಮೂರನೇ ಸಮ್ಮೇಳನಗಳು ನಡೀತಾ ಇದೆ. ಅದೇ ರೀತಿ ಗೋವಾದ ಬಿಚ್ಚೋಲಿಯಲ್ಲಿ ಒಂದು ಸಮ್ಮೇಳನ ಮಾಡಿದ್ವಿ. ಚಂದ್ರಶೇಖರ ಸ್ವಾಮೀಜಿಯವರು ಮಾಡಿದ್ರು, ಅಲಗಾಬಾದ್ ಅವ್ರು ಮಾಡಿದ್ರು. ಆನಂತರ ಮಂತ್ರಾಲಯ ಮಠದ ಸ್ವಾಮಿಗಳ ಸಹಕಾರದ ಜೊತೆ ಅಲ್ಲಿ ಒಂದು ಸಮ್ಮೇಳನವನ್ನು ಮಾಡಿದ್ವಿ. ಅಲ್ಲಿ ಚಂದ್ರಶೇಖರ ಸ್ವಾಮಿಗಳು, ನಾಲ್ವಾರ ಮಠದ ಸ್ವಾಮಿಗಳು ಮತ್ತು ಮಂತ್ರಾಲಯ ಸ್ವಾಮಿಗಳು, ಮೂರು ಜನ ಸ್ವಾಮಿಗಳು ಅಲ್ಲಿ ವಿಶೇಷ.
ಉದ್ಘಾಟನೆ. ಈಗ ನೆಕ್ಸ್ಟ್ ಮತ್ತೆ ನಮ್ಮದು ಅಂತಾರಾಜ್ಯ ಮಟ್ಟವನ್ನು ಕೂಡ ನಾವು ಈಗ ಕಾಸರಗೋಡು ಘಟಕ ಕೂಡ ಮಾಡಿದ್ದೇವೆ. ಅಲ್ಲಿ ಕೂಡ ಈಗ ನೆಕ್ಸ್ಟ್ ಜೂನ್ದಲ್ಲಿ ಎಡನೀರು ಮಠದಲ್ಲಿ ಅಲ್ಲಿ ಕಾರ್ಯಕ್ರಮ ಆಗಲಿಕ್ಕಿದೆ. ನನಗೆ ಭಾಳಷ್ಟು ಜನ ತಮಾಷೆ ಮಾಡ್ತಾರೆ, ಅಂದರೆ ಸ ಚುಟುಕು ಸಾಹಿತ್ಯ ಪರಿಷತ್ತು ಅಂದ್ರೆ ಅಲ್ಲಿ ಯಾರೋ ಒಬ್ಬರು ಸ್ವಾಮಿಗಳು ಇದ್ದೇ ಇರ್ತಾರೆ ಅಥವಾ ಸ್ವಾಮಿಗಳ ಒಂದು ಸಹಕಾರ ಇದ್ದೇ ಇರ್ತದೆ. ನನಗದು ಅಗತ್ಯ ಮತ್ತು ಅನಿವಾರ್ಯ. ಹೀಗಾಗಿ ನಾನು ಆನಂತರ ಇನ್ನೊಂದು ಚುಟುಕು ಸಾಹಿತ್ಯ ಪರಿಷತ್ತು ಅಂದ ತಕ್ಷಣ ಚುಟುಕುಗಳು ಅಂದ್ಕೂಡ ನಾಲ್ಕು ಸಾಲಿನ ಸಾಲಿನ ಚುಟುಕು ದಿನಕರ್ ದೇಸಾಯಿ ಅವರಾಗಲಿ ಅಕ್ಬರ್ ಅಲಿಯವರಾಗಲಿ ಬರೆದಂಥ ಚುಟುಕುಗಳು ಅನ್ನೋದು ಒಂದು ಮಾಮೂಲಿ ಇದು ಅದು. ಆದರೆ ನಾವೀಗೇನು ಮಾಡಿದ್ದೇವೆ, ಚಿಕ್ಕದಾದಂಥ ವಿಷಯವನ್ನು, ದೊಡ್ಡ ವಿಷಯಗಳಿದ್ದರೂ ಕೂಡ ಅದು ಚಿಕ್ಕದಾಗಿ ಬರೆದು ಹೇಳುವ ಪ್ರಸ್ತುತಪಡಿಸುವುದನ್ನೆಲ್ಲ ನಾವು ಚುಟುಕು ಸಾಹಿತ್ಯ ಅಂತ ಕನ್ಸಿಡರ್ ಮಾಡ್ತೀವಿ. ಈಗ ಅದು ಹೆಚ್ಚು ಪ್ರಚಲಿತ ಆಗ್ಯದ. ಅಂದರೆ ಈ ವಾಟ್ಸಪ್ ಆಗಲಿ ಈ ಇದರಲ್ಲೆಲ್ಲ ಬಳಕೆ ಆಗ್ತದೆ ಚುಟುಕುಗಳು. ಹೀಗಾಗಿ ಚುಟುಕು ಸಾಹಿತ್ಯ ಮತ್ತು ಅಷ್ಟೇ ಅದಕ್ಕೆ ಒಂದು ಜವಾಬ್ದಾರಿ ಅದು, ಜಡ್ಜ್ಮೆಂಟ್ ಕೊಟ್ಟಂಗೆ ಇರ್ತದೆ ಚುಟುಕು ಸಾಹಿತ್ಯ, ಅದರಲ್ಲಿ ಏನು ಇದು ಇಲ್ಲ. ಆನಂತರ ಚುಟುಕು ಸಾಹಿತ್ಯ ಪರಿಷತ್ ಇನ್ನೊಂದು ಪ್ರತಿಪಾದನೆ ಅಂದರೆ ಬದುಕು ಮತ್ತು ಬರಹ ಒಂದು ನಾಣ್ಯದ ಎರಡು ಮುಖಗಳು. ಈಗ ಭಾಳಷ್ಟು ಸಾಹಿತಿಗಳು ಭಾಳಷ್ಟು ಏನೇನೋ ಹೇಳ್ತಾರೆ, ಆದ್ರೆ ಅದನ್ನು ಅವ್ರ ಬದುಕಿನಲ್ಲಿ ತಂದಿರೋದಿಲ್ಲ. ಆ ಥರ ಚುಟುಕು ಸಾಹಿತ್ಯ ಅನುಭವದ ಮೂಷೆಯಿಂದ ಹೊರಬಂದಂಥ ಬರಹಗಳನ್ನು ಮಾತ್ರ ನಾವು ಚುಟುಕು ಸಾಹಿತಿಗಳಾಗಿ ಕನ್ಸಿಡರ್. ಆನಂತರ ಮುಕ್ತವಾದ ವೇದಿಕೆ ಇರ್ತದೆ. ಈಗ ಯಾರೋ ಬರ್ತಾರೆ, ಇನ್ವಿಟೇಷನ್ಗೆ ಹೆಸರಿಲ್ಲ, ಒಂದು ಚುಟುಕ ಬರ್ದೀವಿ ಸರ್ ಓದ್ತೀನಿ ಅಂದ್ರೆ ಅವ್ರಿಗೆ ಅವಕಾಶ ಇರ್ತದೆ. ಯಾಕಂದ್ರೆ ನಡಿಲಿಕ್ಕೆ ಅವನು ಬಿಟ್ಟರೆ ತಾನ ಅವ ಮುಂದೆ ಓಡ್ತಾನೆ, ಅವನು ನೀನು ಹತ್ತಲಿಕ್ಕೆ ಬರೋಂಗಿಲ್ಲ ಬೇಡ ಅಂತ ಹೇಳ್ತಾನೆ, ಅವ ಯಾವಾಗ ಬರೀಬೇಕು? ಹೀಗಾಗಿ ಪ್ರತಿಭೆಗಳಿಗೆ ಅವನಲ್ಲಿ ಪ್ರತಿಭೆ ಏನದನೋ ಏನೋ, ಅವನು ಸ್ಟೇಜ್ ಮೇಲೆ ಬಂದು ಪ್ರಸ್ತುತಪಡಿಸಿದ ಮಾತ್ರ ಅವನಲ್ಲಿ ಪ್ರತಿಭೆ ಅದ ಅನ್ನೋದು ಗುರ್ತಾಗ್ತದೆ ಅನ್ನೋದನ್ನು ನಾವು ಈ ಥರ ಮಾಡ್ತಾ ಇದ್ದೀವಿ. ಆಮೇಲೆ ಹೆಚ್ಚು ಇದರ ನಾನು ಇದರ ಬಗ್ಗೆ ಮಾತಾಡೋದಿಲ್ಲ, ಯಾಕಂದ್ರೆ ನಿಮಗೆ ಸಂಪೂರ್ಣ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಬರ್ತಾರೆ. ರಾಜ್ಯ ಮಟ್ಟದಿಂದ ಎಲ್ಲ ಕೋಲಾರದಿಂದ ಬರ್ತಾರೆ, ಮಂಗಳೂರಿಂದ ಬರ್ತಾರೆ, ಉಡುಪಿಯಿಂದ ಎಲ್ಲ ಜಿಲ್ಲಾ ಅಧ್ಯಕ್ಷರು ಬರ್ತಾರೆ. ಆ ನಂತರ ನಾವೀಗ ಮೊದಲಿನ ನಿಕಟಪೂರ್ವ ಅಧ್ಯಕ್ಷರಿಗೆ ಮತ್ತು ಈಗಿನ ಅಧ್ಯಕ್ಷರಿಗೆ ಚುಟುಕು ಚಿನ್ಮಯಿ ಅಂತ ಒಂದು ಪ್ರಶಸ್ತಿಯನ್ನು ಅವತ್ತೇ ಕೊಡ್ತೀವಿ. ನಾಳಿನ ಸಮಾರಂಭದಲ್ಲಿ ಚುಟುಕು ಚಿನ್ಮಯಿ ಪ್ರಶಸ್ತಿ, ಗೌರವ ಪ್ರಶಸ್ತಿಯನ್ನು ಅವರಿಬ್ಬರಿಗೆ ಕೊಟ್ಟು ಚುಟುಕು ಸಾಹಿತ್ಯ ಪರಿಷತ್ತಿನಿಂದ ಆನರ್ ಮಾಡ್ತೀವಿ. ಆನಂತರ ಇನ್ನೊಂದು ಮಹತ್ತರ ಘಟ್ಟ ಅಂದರೆ ಚುಟುಕು ಸಾಹಿತ್ಯ ಪರಿಷತ್ತು ಪುಸ್ತಕ ದಾಸೋಹ ಅನ್ನೋ ಒಂದು ಯೋಜನೆಯನ್ನು ಈಗ ಹತ್ತು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೆ. ಇದರನ್ವಯ ಈಗ ನಾವು ಹತ್ತು ವರ್ಷದಲ್ಲಿ ಸುಮಾರು ಮೂರು ಲಕ್ಷ ಪುಸ್ತಕಗಳನ್ನು ಉಚಿತವಾಗಿ ಕೊಟ್ಟಿದ್ದೀವಿ. ಕಾರಾಗೃಹಗಳಿಗೆ ಕೊಟ್ಟಿದ್ದೇವೆ, ಕೊಳಗೇರಿ ಶಾಲೆಗಳಿಗೆ ಕೊಟ್ಟಿದ್ದೇವೆ. ಆಮೇಲೆ ಯಾರು ಆಸಕ್ತಿಯಿಂದ ಓದಬೇಕಂತಾರ ಅವ್ರಿಗೆ ಪುಸ್ತಕಗಳನ್ನು ನಾವು ಉಚಿತವಾಗಿ ಕೊಡ್ತೇವೆ, ಸಾಹಿತ್ಯದ ಕೃತಿಗಳನ್ನು. ಇದನ್ನು ನೀವು ಹೆಂಗೆ ಸಂಗ್ರಹ ಮಾಡ್ತೀರಿ ಅಂತಂದು ನನಗೆ ಕೇಳ್ಬೋದು. ಅದು ಕೂಡ ಈಗ ಭಾಳಷ್ಟು ಈಗ ನನ್ನ ತಲೆಮಾರಿನ ಜನರಿಗೆ ಮುಂದೆ ಪುಸ್ತಕ ಓದೋರು ಯಾರು ಇರಂಗಿಲ್ಲ ಅನ್ನೋ ಒಂದು ಆತಂಕ ಕಾಡ್ತದೆ. ನಮ್ಮ ತಲೆಮಾರಿಗೆ ಮಾತ್ರ ಪುಸ್ತಕ ಉಳಿತದ, ಮುಂದೆ ಪುಸ್ತಕ ಓದೋ ಹವ್ಯಾಸ ಇಲ್ಲ. ಯಾಕಂದರೆ ಈಗ ನಾವು ಮೊಬೈಲ್ ಇದಕ್ಕೆಲ್ಲ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ. ಅದಕ್ಕಾಗಿ ಆದರೂ ಮಕ್ಕಳಿಗೆ ಪುಸ್ತಕಗಳನ್ನು ಓದುವ ಒಂದು ಅಭಿರುಚಿ ಹಚ್ಚಬೇಕು ಅನ್ನೋ ಉದ್ದೇಶದಿಂದ ಉಚಿತವಾಗಿ ಪುಸ್ತಕಗಳನ್ನು ಕೊಡ್ತಾ ಇದ್ದೇವೆ ಮಕ್ಕಳಿಗಾಗಿ. ಈಗ ಮೊನ್ನೆ ಯಾವುದು ಸರ್ವಜ್ಞನ ಹುಟ್ಟುಹಬ್ಬ ಆಯಿತು ಕಳೆದ ತಿಂಗಳ ಇಪ್ಪತ್ತು. ಆವಾಗ ಸರ್ವಜ್ಞನ ವಚನಗಳ ಕಂಠಪಾಠಗಳನ್ನು ಶಾಲಾ ಪ್ರಾಥಮಿಕ ಶಾಲೆಗಳಲ್ಲಿ ಮಾಡಿ ಅವರಿಗೆ ಪುಸ್ತಕಗಳನ್ನು ಭಾಗವಹಿಸಿದವರಿಗೆ ಸರ್ಟಿಫಿಕೇಟ್ಸು, ವಿಜೇತರಿಗೆ ಪುಸ್ತಕಗಳ ಬಹುಮಾನ ಕೊಡೋದು, ಒಂದು ಎನ್ಕರೇಜ್ಮೆಂಟ್. ಆ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಎಂಟೈರ್ ಇದರಲ್ಲಿ ರಾಜ್ಯ ಮಟ್ಟದಲ್ಲಿ ನಾವು ಈ ಥರದ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ಬದುಕಿನ ಹೋರಾಟದ ಬಗ್ಗೆ ಬಹಳಷ್ಟು ಕಾರ್ಯಕ್ರಮ. ಈಗ ಎರಡು ವರ್ಷದ ಹಿಂದೆ ರೈತರ ಸಾವಿನ ಸಂದರ್ಭದಲ್ಲಿ ಹಾನಗಲ್ ಮಠದಲ್ಲಿ ಕುಮಾರಸ್ವಾಮಿಗಳ ಮಠ ಅದು, ಅಲ್ಲಿ ಒಂದು ಸುಮಾರು ಐದುನೂರು ಜನ ರೂರಲ್ ಏರಿಯಾ ರೈತರಿಗೆಲ್ಲ, ರೈತರ ಮಕ್ಕಳನ್ನೆಲ್ಲ ಕರೆಸಿ ಅವರಿಗೆ ಕನ್ವಿನ್ಸ್ ಮಾಡಿ ನಾವು ಶಾಲೆಗಳಿಗೆ ಕಲೀಲಿಕ್ಕೆ ಹೋಗ್ತೀವಿ, ಅಲ್ಲಿ ನಾವು ಫಾಲ್ತು ಖರ್ಚು ಮಾಡಿ ಮಕ್ಕಳಿಗೆ ತಂದೆ ತಾಯಿಗೆ ಹೊರೆ ಆಗೋದಿಲ್ಲ ಅಂತಂದು ಕಮಿಟ್ ಮಾಡಿಸಿ ಆ ಥರ ಒಂದು ಕಾರ್ಯಕ್ರಮವನ್ನು ಕೂಡ ಮಾಡ್ತಾಯಿದ್ವಿ. ಆಮೇಲೆ ರ ಈ ಸ್ವಾಮಿಗಳ ಕಡೆಯಿಂದ ಈಗ ನಾನು ಹೇಳೋದಕ್ಕೂ ಬೇರೆ, ಈಗ ಅಜ್ಜವ್ರು ಬಂದು ರೈತರಿಗೆ ಕನ್ವಿನ್ಸ್ ಮಾಡಿ ನಿಮ್ಮ ಇದರ ಬಗ್ಗೆ ನೀವು ಆತ್ಮಹತ್ಯೆ ಇದಕ್ಕೆ ಒಳಗಾಗಬೇಡ್ರಿ ಅಂತ ಅವ್ರು ಹೇಳೋದಕ್ಕೂ ವ್ಯತ್ಯಾಸ ಇದೆ. ಹೀಗಾಗಿ ಸ್ವಾಮಿಗಳನ್ನು ಬೀದಿಗೆ ತಂದು ಅವ್ರ ಕಡೆಯಿಂದ ಎಲ್ಲ ಒಂದು ಇದನ್ನು ಮಾಡಿಸಿ ಅದು ಕೂಡ ನಾವು ಚುಟುಕು ಸಾಹಿತ್ಯ ಪರಿಷತ್ತು ಮಾಡ್ಕೊಂಡು ಬಂತು ಅಂತಂದು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀರಿನ ಅಪಮೌಲ್ಯವನ್ನು ತಡೆಗಟ್ಟೋದ್ರ ಬಗ್ಗೆ ಕೂಡ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ಬದುಕಿಗೆ ಅಗತ್ಯವಿರುವ ನಿಟ್ಟಿನಲ್ಲಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ತನ್ನ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದೆ. ಆನಂತರ ನಮ್ಮಲ್ಲಿ ಸರಸ್ವತಿ ಪುತ್ರರಿದ್ದಾರೆ. ಎಂಟೈರ್ ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಕೂಡ ಸರಸ್ವತಿ ಪುತ್ರರು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ. ನಮ್ಮಲ್ಲಿ ಲಕ್ಷ್ಮೀ ಕಟಾಕ್ಷ ಇಲ್ಲ. ಹೀಗಾಗಿ ನಾವು ಈಗ ಯಾರೋ ಬರ್ತಾರ ಅಂದರೂ ಕೂಡ, ಈಗ ಸಂಗಮೇಶ್ ಇಲ್ಲಿ ಬರ್ತಾರ ಅಂತಂದ್ರೆ ಅವ್ರ ಊರಿಂದ ಅವ್ರು ಖರ್ಚು ಮಾಡ್ಕೊಂಡು ಬರ್ತಾರೆ. ನಾನು ಇಲ್ಲಿ ಊಟ ವಸತಿ ಓದಲಿಕ್ಕೆ ಕೊಡ್ತೀನಿ, ಮುಕ್ತವಾಗಿ ಮಾತಾಡಲಿಕ್ಕೆ ಅವಕಾಶ ಕೊಡ್ತೀನಿ ಅಷ್ಟೇ ಹೊರತು ಬೇರೆ ನಮ್ಮ ಯಾವುದಕ್ಕೂ ನಾನು ಎಂಟೈರ್ ಸ್ಟೇಟ್ ನಾನು ಓಡಾಡಿದ್ರು ಕೂಡ ನನ್ನ ಖರ್ಚಿನಲ್ಲಿ ನಾನು ಹೋಗ್ತೀನಿ ಹೊರತು ಯಾರಿಗೂ ಹೊರೆ ಮಾಡೋದಿಲ್ಲ. ಆ ಥರ ಒಂದು ಕಾರ್ಯಕ್ರಮ ನಡೆಸ್ಕೊಂಡು.
ಸರ್, ತಾವು ಸಾಹಿತ್ಯಕ್ಕೆ ಕೊಡುಗೆ ಏನು? ಪುಸ್ತಕಗಳು ಎಷ್ಟು ಬರೆದಿರಿ?
ಹ್ಮ್?
ಪುಸ್ತಕಗಳು ಎಷ್ಟು ಪ್ರಕಟಣೆ ಆಗ್ಯಾವ ಅಂತ?
ಈಗ ಚುಟುಕು ಸಾಹಿತ್ಯದ ಬಗ್ಗೆ ಬ ಇದನ್ನು ಮಾಡಿದ್ವಿ, ಎರಡು ಸಂಕಲನ ತಂದಿದ್ವಿ. ಸಾವಿರ ಚುಟುಕುಗಳು ಅಂತ ಒಂದು ತಂದಿದ್ವಿ. ಆನಂತರ ನೂರು ಕವಿಗಳು ಇನ್ನೂರು ಕವನಗಳು ಅಂತ ಪರಿಷತ್ತಿನ ತಂದಿದ್ವಿ. ಆಮೇಲೆ ಕರೋನಾ ಸಂದರ್ಭದಲ್ಲಿ ಎರಡು ಪುಸ್ತಕಗಳು, ಕರೋನಾ ಕವಿತೆಗಳು ಅಂತ ಒಂದು ತಂದಿದ್ವಿ, ಕರೋನಾ ಕಸಿವಿಸಿ ಅಂತ ಒಂದು ಪುಸ್ತಕ, ನಾಲ್ಕು ಪುಸ್ತಕಗಳು.
ಹ್ಞೂ.
ಆಮೇಲೆ ವೈಯಕ್ತಿಕವಾಗಿ ನಂದು ಭಾಳಷ್ಟು ಪುಸ್ತಕಗಳು ಬಂದವು. ಆಮೇಲೆ ನನ್ನ ಎರಡು ಕಾದಂಬರಿ ಎರಡು ವಿವಾದಿತ ಕಾದಂಬರಿಗಳೇ ಆಗಿದ್ದವು. ಒಂದು ಬ್ರಾಹ್ಮಣ ಸಮಾಜದಲ್ಲಿರುವ ನ್ಯೂನತೆಗಳನ್ನು ಎತ್ತಿ ಹಿಡಿದು ನನ್ನ ಬದುಕಿನ ಕಥೆಯಲ್ಲಿ ನನ್ನ ಮಿಸಸ್ ತೀರ್ಕೊಂಡಾಗ ಆದಂಥ ಒಂದು ಘಟನೆ, ಅದರ ಬಗ್ಗೆ ಸಾವು ಸಂಸ್ಕಾರದ ನೋವು ಅಂತ ಒಂದು ಕಾದಂಬರಿ ಬರೆದಿದ್ದೆ. ಅದು ಹಂಪಿ ಪರಿಸರದಲ್ಲಿ ಆ ಪುಸ್ತಕವನ್ನು ಸುಟ್ಟು ಭಾಳ ಇದಾಯಿತು. ಆವಾಗ ಇವರೇ ಸಿ ಎಂ ಇವರೇ ಇದ್ದರು, ಅವರು ಕೂಡ ಪತ್ರ ಬರೆದು ಪುಸ್ತಕ ಬ್ಯಾನ್ ಮಾಡೋದು, ಬ್ರಾಹ್ಮಣರಿಗೆ ಅದರಿಂದ ಅಸಾಲ್ಟ್ ಆಗುತ್ತೆ ಅಂತ ಎಲ್ಲ ಬಂತು. ಅದ್ರ ನಂತರ ಮತ್ತೆ ನನ್ನ ಸ್ನೇಹಿತರು ಒಂದು ಇನ್ನೊಂದು ಹೊಸ ವಿಚಾರ, ಅಂದರೆ ಆ ವಿಚಾರ ಗೊತ್ತಿತ್ತು. ಈಗ ವೀರಶೈವ ಲಿಂಗಾಯತ ಪರಂಪರೆಯಲ್ಲಿ ಈಗ ಸತ್ತಾಗ ಒಬ್ಬ ಸ್ವಾಮಿಗಳು ಬಂದು ತಲೆ ಮೇಲೆ ಕಾಲಿಡ್ತಾರೆ. ಬಸವಣ್ಣನ ಕಾಲಕ್ಕೆ ಅದು ಇದ್ದಿದ್ದಿಲ್ಲ ಅನ್ನೋದು ನನ್ನ ಪ್ರತಿಪಾದನೆ. ಯಾಕಂದ್ರೆ ಅಷ್ಟು ಪ್ರಗತಿಪರ ಚಿಂತಕನಾದ ಬಸವಣ್ಣ ಅಂಥ ಒಂದು ಅನಿಷ್ಟ ಪದ್ಧತಿಯನ್ನು ಯಾಕೆ ಮಾಡ್ತಿದ್ದ? ಈಗ ತಲೆ ಮೇಲೆ ಕಾಲಿಟ್ಟರೆ ಮೋಕ್ಷ ಸಿಗ್ತದ ಅನ್ನೋದು ಏನೋ ಒಂದು ಇತ್ತೀಚಿನ ಡೆವಲಪ್ಮೆಂಟ್ಸ್, ಬೆಳವಣಿಗೆ, ಆ ಒಂದು ಇದರ ಮೇಲೆ ಹೆಣದ ತಲೆ ಮೇಲೆ ಕಾಲಿಟ್ಟರೆ ಮುಕ್ತಿ ಅಂತ ಅದು ಪುಸ್ತಕವನ್ನು ಬರೆದ್ವಿ. ಅದ್ರದ್ದು ಕೂಡ ಸಾಕಷ್ಟು ವಿವಾದ. ಈಗ ಈಗ.